Hello everyone, welcome back to Kavya vlogs. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಮನೆ ಅಂತ ಕೆಲಸ ಮುಗಿಯಲ್ವೋ ಗೊತ್ತಿಲ್ಲ, ಅಥವಾ ಲೇಡೀಸ್ಗಳಿಗೆ ಕೆಲಸ ಜಾಸ್ತಿನೋ ಗೊತ್ತಿಲ್ಲ, ಒಟ್ಟಾರೆ ಕೆಲಸ ಅಂತೂ ಯಾವಾಗಲೂ ಇರುತ್ತೆ. ಊರಿಂದ ಸ್ವಲ್ಪ ಸೀಬೆಹಣ್ಣು ಕೊಟ್ಟು ಕಳಿಸಿದ್ರು. ಆ ಸೀಬೆಹಣ್ಣೆಲ್ಲ ಸ್ವಲ್ಪ ಹಣ್ಣಾಗಿ ಹೋಗ್ಬಿಟ್ಟಿತ್ತು, ಅದನ್ನೆಲ್ಲ ನೀಟಾಗಿ ಜೋಡಿಸ್ಕೊತಾ ಇದ್ವಿ. ಮತ್ತು ಮಕ್ಕಳದ್ದು ಸ್ನ್ಯಾಕ್ಸ್ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡ್ತಾ ಇದ್ವಿ. ಹಸ್ಬೆಂಡ್ ಬರ್ಡೇನ ಹೇಗೆ ಸಿಂಪಲ್ ಆಗಿ ಸೆಲೆಬ್ರೇಟ್ ಮಾಡ್ಕೊಂಡ್ವಿ ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಸುದಿಗೆ ಆ್ಯಕ್ಚುಲಿ ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಳ್ಳೋದು ಚೂರು ಇಷ್ಟ ಇಲ್ಲ, ಮತ್ತು ನಾವು ಇವಾಗ ದೊಡ್ಡವರಾಗಿರೋದ್ರಿಂದ ನೆಸೆಸಿಟಿ ಇಲ್ಲ ಅನ್ಕೊಂತೀನಿ. ಆದರೆ ಮಕ್ಕಳು ಬಿಡ್ತಾರ? ಮಕ್ಕಳು ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದ್ರು, ಅಮ್ಮ ಇವತ್ತು ನೀನು ಬರುವಾಗ ಕಾಲೇಜಿಂದ ಬರುವಾಗ ಕೇಕ್ ತೊಗೊಂಡು ಬಾ ಅಂತ ಹೇಳಿ. ಆದರೂ ನಾನು ತಂದಿರಲಿಲ್ಲ, ಅಂತೂ ಮಕ್ಕಳು ಬಿಡಲಿಲ್ಲ, ಮತ್ತು ತರಲೇಬೇಕು, ಕೇಕ್ ಕಟ್ ಮಾಡಲೇಬೇಕು ಅಂದರು. ಹಾಗಾಗಿ ಆಮೇಲೆ ಸಂಜೆ ಹೋಗಿ ಕೇಕ್ ತೊಗೊಂಡು ಬಂದೆ. ಬರ್ಡೇಗೆ ಒಬ್ಬರು ಸ್ಪೆಷಲ್ ಗೆಸ್ಟ್ ಬಂದಿದ್ರು, ಕಲ್ಲಾರೆಯಿಂದ ಬಂದಿದ್ರು, ನಮ್ಮ ಸುದಿಯಪ್ಪನ ಬರ್ಡೇ ಸೆಲೆಬ್ರೇಟ್ ಮಾಡಬೇಕು ಅಂತ ಹೇಳಿ. ನಮ್ಮ ಪೂಜನ್ ಮಗಳಿಗೆ ಸುದಿಯಪ್ಪ ಅಂದರೆ ಭಾರಿ ಇಷ್ಟ. ನೇಮ್ ಸೇಕಿಗಷ್ಟೇ ನಾವು ಕೇಕ್ ಕಟ್ ಮಾಡೋದು ಅಂತ ಹೇಳಿ, ಬಟ್ ಕೇಕ್ ಕಟ್ ಮಾಡೋದು, ಎಂಜಾಯ್ ಮಾಡೋದು, ಅದನ್ನು ಖುಷಿ ಪಡೋದು, ಫೀಲ್ ಮಾಡೋದು, ತಿನ್ನೋದು, ಮಜಾ ಮಾಡೋದು ಎಲ್ಲ ಮಕ್ಕಳೇ ಆಗಿರ್ತಾರೆ. ಅವ್ರಿಗೋಸ್ಕರನೇ ನಾವು ಕೇಕ್ ಕಟ್ ಮಾಡಬೇಕಷ್ಟೇ. ಯಾಕಂದರೆ ಮಕ್ಕಳು ಖುಷಿ ಮುಂದೆ ನಮ್ದು ಏನೂ ಇಲ್ಲ ಅನ್ಸ್ಬಿಡುತ್ತೆ ಯೋಚನೆ ಮಾಡಿದರೆ. ಮಕ್ಕಳು ಆ್ಯಕ್ಚುಲಿ ಒಂದು ವಾರದಿಂದನೇ ಪ್ಲ್ಯಾನ್ ಮಾಡ್ತಿದ್ರು, ಅಮ್ಮ ಅಪ್ಪಂಗೆ ಏನು ಗಿಫ್ಟ್ ಕೊಡೋದಮ್ಮ ಅಂತ ಕೇಳ್ತಿದ್ರು. ನಿಮ್ಮ ಇಷ್ಟ ಮಕ್ಕಳ, ನೀವು ಏನು ಕೊಟ್ಟರು ಇಷ್ಟನೇ ಅಂತ ನಾನು ಹೇಳ್ತಿದ್ದೆ. ಅವರು ತುಂಬಾ ಪ್ಲ್ಯಾನ್ ಮಾಡಿದ್ರಪ್ಪ. ಅದೇ ಬರ್ಡೇ ದಿನ ಅವ್ರು ಏನು ಗಿಫ್ಟ್ ಕೊಡಲಿಲ್ಲ ಆ್ಯಕ್ಚುಲಿ. ನನ್ನ ಮಗಳು ಹೇಳ್ತಿದ್ಲು, ಅಮ್ಮ ನಾನು ಲೆಟ್ರ್ ಬರಿತೀನಿ, ಡ್ರಾಯಿಂಗ್ ಎಲ್ಲ ಬಿಡಿಸ್ತೀನಿ ಅಂತ ಹೇಳಿ. ನನ್ನ ಮಗ ಹೇಳ್ತಿದ್ದ, ಅಪ್ಪನ ಹೊರಗಡೆ ನಾವೇ ಹೋಟೆಲಿಗೆ ಕರ್ಕೊಂಡು ಹೋಗ್ತೀವಿ ಅಮ್ಮ ನಮ್ಮ ಪಾಕೆಟ್ ಮನೇಲಿ ಅಂತ ಹೇಳಿ. ಬಟ್ ಅವತ್ತಿನ ದಿನ ಯಾವುದನ್ನು ಎಕ್ಸಿಕ್ಯೂಟ್ ಮಾಡಿಲ್ಲ, ಏನು ಗಿಫ್ಟ್ ಕೊಡಲಿಲ್ಲ. ಕೇಕ್ ಮಾತ್ರ ನನ್ನ ಹತ್ರ ತರಿಸ್ಕೊಂಡ್ರು, ಮಜಾ ಮಾಡಿದ್ರು. ಹಿಂಗೆ ನನ್ನ ಬರ್ಡೇ ಬರುವಾಗಲೂ ನನ್ನ ಮಕ್ಕಳು ಕೇಳ್ತಾರೆ ಒಂದು ವಾರದ ಮುಂಚೆ, ನಮ್ಮ ನಿನ್ಗೆ ಏನು ಬೇಕಮ್ಮ, ಏನು ಗಿಫ್ಟ್ ಕೊಟ್ಟರೆ ಖುಷಿ ನಮ್ಮ, ಏನು ಇಷ್ಟ ನಮ್ಮ ಅಂತ ಕೇಳ್ತಾರೆ. ಬಟ್ ಬರ್ಡೇ ದಿನ ಮಾತ್ರ ಇಲ್ಲಿ ತನಕ ಏನನ್ನೂ ಕೊಟ್ಟಿಲ್ಲ ನನ್ನ ಮಕ್ಕಳು. ಬರೀ ಕೇಳಿ ನಮ್ಮನ್ನು ಖುಷಿ ಪಡಿಸ್ತಾರೆ ಹೊತ್ತು ಕೊಟ್ಟು ಯಾವುದೇ ರೀತಿ ಖುಷಿ ಪಡಿಸಿಲ್ಲ ಇಲ್ಲಿ ತನಕ ಮಕ್ಕಳು. ಹೇಗೋ ನನ್ನ ಪುಟ್ಟ ಮಕ್ಕಳು ಅಷ್ಟಾದರೂ ಕೇಳ್ತಾರಲ್ಲ ಅಂತ ಖುಷಿ ನಮಗೆ. ಬರ್ಡೇ ಎಲ್ಲ ಸಿಂಪಲಾಗಿ ಸೆಲೆಬ್ರೇಟ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಊಟ ಎಲ್ಲ ಮುಗಿಸ್ಕೊಂಡು, ಮಲ್ಲು ಏನೋ ಸ್ವಲ್ಪ ಹೇಳಿಸ್ಕೊಳ್ಳೋಕ್ಕಿತ್ತು, ಅದನ್ನು ಹೇಳಿಸ್ಕೊಂಡು ಬೆಳಗ್ಗೆ ಆ್ಯಸ್ ಯೂಶುವಲ್ ಊರಿಗೆ ಹೊಟ್ಲು ಅವಳು. ನಾವು ಕಾಲೇಜು ಸ್ಕೂಲ್ ಅಂತ ಹೊರಟ್ವಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಕಾನ್ಸೆಪ್ಟ್ ಜೊತೆ ಸಿಗ್ತೀನಿ. Thank you so much.